ಸರ್ಕಾರಿ ಶಾಲೆ ಹಾಗೂ ಪ್ರೌಢಶಾಲೆಗಳಿಗೆ ಉಚಿತವಾಗಿ ಕುಡಿಯುವ ನೀರು ಪೂರೈಸಬೇಕು ಎಂಬ ರಾಜ್ಯ ಸರ್ಕಾರದ ಸ್ಪಷ್ಟ ಆದೇಶ ಜಾರಿಯಲ್ಲಿದೆ. ಆದರೆ ಕುಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಮಾತ್ರ ಸರ್ಕಾರಿ ಪ್ರೌಢಶಾಲೆಗೆ ನೀರಿನ ಬಿಲ್ ನೀಡಿ ಪಾವತಿಗೆ ಒತ್ತಡ ಹೇರುತ್ತಿರುವ ವಿಚಾರ ನಡೆದಿದೆ. ವಿಶೇಷವಾಗಿ SSLC ಪೂರ್ವಭಾವಿ ಪರೀಕ್ಷೆಗಳು ನಡೆಯುತ್ತಿದ್ದ ಸಂದರ್ಭದಲ್ಲೇ ಈ ಬೆಳವಣಿಗೆ ನಡೆದಿರುವುದು ಶಿಕ್ಷಣಾಭಿಮಾನಿಗಳು ಹಾಗೂ ಪಾಲಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಏನಿದು ನೀರಿನ ಗಲಾಟೆ, ಯಾವ ಸರ್ಕಾರಿ ಶಾಲೆ ಅಂತೀರಾ? ಈ ಸ್ಟೋರಿಯನ್ನ ನೋಡಿ.
ಕುಂದಾಪುರ ವಡೇರ ಹೋಬಳಿ ಮಧುಸೂದನ ಕುಶೆ ಸರ್ಕಾರಿ ಪ್ರೌಢಶಾಲೆಗೆ ಪುರಸಭೆಯ ವತಿಯಿಂದ ಕುಡಿಯುವ ನೀರು ಪೂರೈಸಲಾಗಿದೆ ಎಂಬ ಕಾರಣ ನೀಡಿ ಒಟ್ಟು ₹34,148 ಮೊತ್ತದ ಬಿಲ್ ನೀಡಲಾಗಿದೆ. ಇದರಲ್ಲಿ ಡಿಸೆಂಬರ್ ತಿಂಗಳ ನೀರಿನ ಬಿಲ್ ₹2,016 ಆಗಿದ್ದು, ಉಳಿದ ₹32,132 ಮೊತ್ತವನ್ನು ಹಳೆಯ ಬಾಕಿ ಎಂದು ಉಲ್ಲೇಖಿಸಲಾಗಿದೆ. ಈ ಮೊತ್ತವನ್ನು ಫೆಬ್ರವರಿ 2ರ ಒಳಗಾಗಿ ಪಾವತಿಸುವಂತೆ ಪುರಸಭೆ ಸೂಚನೆ ನೀಡಿದೆ. ಶಾಲೆಯಲ್ಲಿ ಪರೀಕ್ಷೆ ನಡೆಯುತ್ತಿದ್ದ ವೇಳೆ ಪುರಸಭೆ ನೀರಿನ ಸಂಪರ್ಕ ಕಡಿತಗೊಳಿಸಲು ಮುಂದಾಗಿದೆ ಎನ್ನಲಾಗಿದೆ. ಇದರಿಂದ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಪಾಲಕರು ಗೊಂದಲಕ್ಕೆ ಒಳಗಾಗಿದ್ದಾರೆ. ಕಳೆದ 5 ವರ್ಷಗಳಿಂದಲೇ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ನೀರು ಪೂರೈಸಬೇಕು ಎಂಬ ಸರ್ಕಾರಿ ಆದೇಶ ಜಾರಿಯಲ್ಲಿರುವಾಗ ಶಾಲೆಗೆ ಬಿಲ್ ನೀಡಿರುವುದೇ ಸರಿಯಲ್ಲ ಎಂಬ ಅಭಿಪ್ರಾಯವನ್ನ ಶಿಕ್ಷಣಾಭಿಮಾನಿಗಳು ವ್ಯಕ್ತಪಡಿಸಿದ್ದಾರೆ. ಬಿಲ್ ಬಾಕಿ ಇದ್ದರೂ ಅದನ್ನ ಶಿಕ್ಷಣ ಇಲಾಖೆ, ಜಿಲ್ಲಾಧಿಕಾರಿ ಅಥವಾ ಜಿಲ್ಲಾ ಪಂಚಾಯತ್ ಮೂಲಕ ವಸೂಲಿ ಮಾಡುವ ಕ್ರಮ ಕೈಗೊಳ್ಳಬೇಕಿತ್ತು. ನೇರವಾಗಿ ಶಾಲೆಗೆ ತೆರಳಿ ಸಂಪರ್ಕ ಕಡಿತದ ಬಗ್ಗೆ ಸೂಚನೆ ನೀಡುವುದು ಅಧಿಕಾರದ ದರ್ಪ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸರ್ಕಾರಿ ಪ್ರೌಢಶಾಲೆ ಅಂದರೆ ಕುಂದಾಪುರದ ಎರಡು ಪ್ರೌಢಶಾಲೆ, ನಮ್ಮದು ಒಂದು ಕೂಡ ಮಧುಸೂದನ ಡಿ ಕುಶೆ ಪ್ರೌಢಶಾಲೆಗೆ ನೀರು ಬರ್ತಾ ಇದೆ. ಪುರಸಭೆ ವ್ಯಾಪ್ತಿಯಲ್ಲಿ ನೀರು ಬರ್ತಾ ಇದೆ. ನೀರು ಕೊಡ್ತಾ ಇರುವ ಸಂದರ್ಭದಲ್ಲಿ ಬಿಲ್ಲು ಕೂಡ ಹಾಗೆ ಬರ್ತಾ ಇದೆ. ಹಿಂದೆ ಕೂಡ ನಮಗೆ ವಿದ್ಯುತ್ ಬಿಲ್ಲು ಕೂಡ 36,000ವನ್ನು ನಾವು SDMC ಅವರೆಲ್ಲ ಒಟ್ಟು ಮಾಡಿ ಕಟ್ಟಿದ್ದೇವೆ. ಆ ನಂತರ ಸರ್ಕಾರ ಏನು ತೀರ್ಮಾನ, ಕರ್ನಾಟಕ ಸರ್ಕಾರ ಏನು ತೀರ್ಮಾನ ಮಾಡ್ತಂದ್ರೆ ಹೇಳಿದ್ರೆ, ಶಾಲೆಗಳಲ್ಲಿ ನೀರು ಮತ್ತು ವಿದ್ಯುತ್ ಬಿಲ್ಲನ್ನು ಮನ್ನಾ ಮಾಡ್ತೇವೆ ಅಂದ್ಲಿ. ಅದೇ ರೀತಿ ಸುತ್ತೋಲೆಯನ್ನು ಕೂಡ ಕಳಿಸಿದ್ದಾರೆ. ಆದರೆ ಪುರಸಭೆಯವರು ನೀರು ಬಿಲ್ಲನ್ನು ಕೊಡಿ ಅನ್ನುವಂಥದ್ದು, ಪುರಸಭೆ ಸದಸ್ಯರೇ ಬಂದಿರೋ ಅಥವಾ ಪುರಸಭಾ ಇದು ಬಂದಿರೋ ಅಥವಾ ನೀರಿನ ನಿರ್ವಹಣೆ ಮಾಡುವವರು ಬಂದಿರೋ ಗೊತ್ತಿಲ್ಲ, ಕೊಡಬೇಕು ಅನ್ನುವಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಬಂದ್ ಮಾಡ್ತಾ ಇದ್ದೇವೆ. ಆದರೆ ಆ ಸಂದರ್ಭ ಏನಂದ್ರೆ ಪರೀಕ್ಷಾ ಅವಧಿ, ಈಗ ಮಕ್ಕಳಿಗೆಲ್ಲರೂ ಪ್ರಿಪರೇಟರಿ ಪರೀಕ್ಷಾ ಅವಧಿ, ಆ ಅವಧಿಯಲ್ಲೇ ಬಂದ್ ಮಾಡ್ತೇನೆ, ಮಾತುಕತೆಗೂ ಸಿದ್ಧವಿಲ್ಲದೆ ಬಂದ್ ಮಾಡ್ತೇನೆ ಅಂದ್ರೆ ಅದು ಅರ್ಥಹೀನ. ಶಾಲೆ ಸರ್ಕಾರದ, ನೀರು ಕೊಡ್ತಾ ಇರೋರು ಸರ್ಕಾರಿ ಸಂಸ್ಥೆ, ಆದರೆ ಬಂದ್ ಮಾಡ್ತೇನೆ ಅನ್ನುವಂಥದ್ದು ಯಾವ ನ್ಯಾಯ ಅನ್ನುವಂಥದ್ದು ನಾವು ಈ ವಿಧಾನದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ SDMC ಅವರು ಕೂಡ ಹಲವು ಬಾರಿ ಮನವಿಯನ್ನು ಕೂಡ ಮಾಡಿದ್ವಿ ಸ್ಥಳೀಯ ಆಡಳಿತಕ್ಕೆ. ನಮ್ಗೆ ಏನಿದೆ ಟ್ರೈನಿಂಗ್ನಲ್ಲಿ ಏನಿದೆ ಅಂದರೆ ಸ್ಥಳೀಯ ಪ್ರಾಧಿಕಾರದ ಒಳಪಟ್ಟು ನೀವು ಕಾರ್ಯನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು. ಆದರೆ ಸ್ಥಳೀಯ ಆಡಳಿತ ನಮ್ಗೆ ಯಾವತ್ತೂ ಕೂಡ ಸಹಕಾರ ಮಾಡಲಿಲ್ಲ. ಹಿಂದೆ ಕೂಡ ನಾವು ಒಂದು ಮಹಿಳಾ ಟಾಯ್ಲೆಟಿಗೋಸ್ಕರ ಬೇಡಿಕೆಯನ್ನು ಇಟ್ಟಾಗ ಅವರು ನಿರಾಕರಣೆ ಮಾಡಿದವಾಗ ನಾವು ಅದನ್ನು DCಗೆ ಬರ್ಕೊಂಡು ಅದು ಬಂದಿದೆ NREGಯಲ್ಲಿ, ಮನ್ರೇಗಾದಲ್ಲಿ ಬಂದಿದೆ. ಆದರೆ ಇವತ್ತಿಗೂ ನಮ್ಮ ಪುರಸಭೆ ಒಂದು SDMC ಅವ್ರನ್ನ ಕರೆಯುವುದಾಗಲಿ, SDMC ಅವ್ರನ್ನ ಶಿಕ್ಷಣ ಸಮಿತಿಯನ್ನಾಗಲಿ ಸೇರಿಸುವುದಾಗಲಿ, ಮಕ್ಕಳ ಹಕ್ಕುಗಳ ಸಂಬಂಧಪಟ್ಟ ಚರ್ಚೆಯನ್ನಾಗಲಿ ಇವತ್ತಿನವರೆಗೂ ಮಾಡಲಿಲ್ಲ. ದಯವಿಟ್ಟು ಮುಂದಾದರೂ ಮಾಡಿ ಅನ್ನುವಂಥದ್ದನ್ನು ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
2021ರ ಜುಲೈ 22ರಂದು ಜಾರಿಯಾದ ಸರ್ಕಾರಿ ಆದೇಶ ಸಂಖ್ಯೆ EP 151 SES 2021ರ ಪ್ರಕಾರ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕುಡಿಯುವ ನೀರು ಹಾಗೂ ಶೌಚಾಲಯಗಳಿಗೆ ಅಗತ್ಯವಿರುವಷ್ಟು ನೀರನ್ನು ಸ್ಥಳೀಯ ಸಂಸ್ಥೆಗಳು ಆದ್ಯತೆಯ ಮೇರೆಗೆ ಉಚಿತವಾಗಿ ಒದಗಿಸಬೇಕು ಎಂದು ಸೂಚಿಸಲಾಗಿದೆ. ಅದೇ ರೀತಿ 2022ರಲ್ಲಿ ನಗರಾಭಿವೃದ್ಧಿ ಇಲಾಖೆಯಿಂದ ಹೊರಡಿಸಲ್ಪಟ್ಟ ಸುತ್ತೋಲೆಯಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲೆಗಳಿಗೆ ಕುಡಿಯುವ ನೀರಿನ ಪೂರೈಕೆಯಲ್ಲಿ ವಿನಾಯಿತಿ ಅಥವಾ ಕನಿಷ್ಠ ದರ ವಿಧಿಸುವ ಬಗ್ಗೆ ಉಲ್ಲೇಖಿಸಲಾಗಿದೆ. ಜಲ್ ಜೀವನ್ ಮಿಷನ್ ನಗರ ಯೋಜನೆಯ ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳಲ್ಲಿಯೂ ಶಾಲೆ ಹಾಗೂ ಅಂಗನವಾಡಿಗಳನ್ನು ವಿಶೇಷ ಸಂಸ್ಥೆಗಳೆಂದು ಪರಿಗಣಿಸಿ ಉಚಿತ ಅಥವಾ ಆದ್ಯತೆಯ ಮೇರೆಗೆ ನೀರು ಪೂರೈಸುವುದು ಕಡ್ಡಾಯ ಎಂದು ತಿಳಿಸಲಾಗಿದೆ. ಇನ್ನು 15 ಡಿಸೆಂಬರ್ 2023ರಂದು ರಾಜ್ಯ ಸರ್ಕಾರವು EP 19 MSD 2023ರ ಆದೇಶದ ಮೂಲಕ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆ, ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ಉಚಿತ ನೀರು ಮತ್ತು ವಿದ್ಯುತ್ ಒದಗಿಸಲಾಗುವುದು ಎಂದು ಘೋಷಿಸಿದೆ. ಇಷ್ಟಿದ್ದರೂ ಪುರಸಭೆಯ ಅಂಧ ಕಾನೂನು ನಡೆಸ್ತಾ ಇದೆ. ಕುಂದಾಪುರ ಪುರಸಭೆಯ ಜಲಸಿರಿ ಯೋಜನೆಯ ನಿರ್ವಹಣೆಯನ್ನ ಖಾಸಗಿ ಸಂಸ್ಥೆಗೆ ವಹಿಸಲಾಗಿದ್ದು, ವರ್ಷಕ್ಕೆ 1.5 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೊತ್ತವನ್ನು ಆ ಸಂಸ್ಥೆಗೆ ಪಾವತಿಸಲಾಗ್ತಾ ಇದೆ. ಆದರೆ ಒಪ್ಪಂದದ ಪ್ರಕಾರ ಹೇಳಿದಷ್ಟು ನಳ್ಳಿ ಸಂಪರ್ಕಗಳನ್ನು ಆ ಸಂಸ್ಥೆ ನೀಡಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ನೀರಿನ ಬಾಕಿ ವಸೂಲಿನ ಜವಾಬ್ದಾರಿ ಪುರಸಭೆ ಸಿಬ್ಬಂದಿಯಾಗಿದ್ದರೂ ನಿರ್ವಹಣಾ ಲಾಭ ಖಾಸಗಿ ಸಂಸ್ಥೆಗೆ ಹೋಗುತ್ತಿದೆ ಎಂಬ ಟೀಕೆಗಳು ವ್ಯಕ್ತವಾಗಿದೆ. ಈ ಸಂಸ್ಥೆಯಲ್ಲಿ ಸುಮಾರು 40 ಮಂದಿಗೆ ಉದ್ಯೋಗಾವಕಾಶ ಇದ್ದು, ಒಟ್ಟು ನಳ್ಳಿ ಸಂಪರ್ಕಗಳು 4000ದಷ್ಟಿವೆ. ಪ್ರಸ್ತುತ ಸುಮಾರು 2 ಕೋಟಿ ರೂಪಾಯಿ ನೀರಿನ ಬಿಲ್ ಬಾಕಿ ಇದೆ ಎಂದು ಅಧಿಕಾರಿಗಳು ಹೇಳುತ್ತಿದ್ದರೂ ಸಮರ್ಪಕ ವಿವರಗಳನ್ನು ನೀಡುತ್ತಿಲ್ಲ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ.
ಒಟ್ಟಾರೆಯಾಗಿ ಈ ಘಟನೆ ಸರ್ಕಾರಿ ಆದೇಶಗಳು ನೆಲಮಟ್ಟದಲ್ಲಿ ಸರಿಯಾಗಿ ಅನುಷ್ಠಾನಗೊಳ್ಳುತ್ತಿವೆಯೇ ಎಂಬ ಪ್ರಶ್ನೆಯನ್ನ ಮತ್ತೆ ಎತ್ತಿ ಹಿಡಿದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಪುರಸಭೆ ಹಾಗೂ ಶಿಕ್ಷಣ ಇಲಾಖೆ ನಡುವಿನ ಸಮನ್ವಯದ ಕೊರತೆ ಬಗೆಹರಿಸಿ ವಿದ್ಯಾರ್ಥಿಗಳಿಗೆ ನೀರಿನ ತಲೆಬಿಸಿ ನೀಡಿದೆ. ಶಿಕ್ಷಣದ ಕುರಿತು ಗಮನ ಹರಿಸಲು ಅನುವು ಮಾಡಿಕೊಡುವುದು ಎಂಬುದನ್ನು ಕಾದು ನೋಡಬೇಕಿದೆ. Ashwath Acharya, News Next, Udupi.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ VSS English Medium CBSE School, Udupi Muddur. ನರ್ಸರಿಯಿಂದ 10ನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ 5ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.